ಭಾರತವನ್ನು ದೇವಾಲಯಗಳ ತವರೂರು ಅಂತ ಕರೆಯಲಾಗುತ್ತೆ. ದೇಶದಾದ್ಯಂತ ಅನೇಕ ವಿಸ್ಮಯ ಹಾಗೂ ಸುಂದರ ವಾಸ್ತುಶಿಲ್ಪ ಇರುವಂಥ ದೇವಾಲಯಗಳನ್ನು ನೋಡ್ಬೋದು. ಇಂದು ನಾನು ನಿಮಗೆ ಒಂದು ಅಪರೂಪದ ದೇವಾಲಯದ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಘ್ನ ನಿವಾರಕ ವಿಘ್ನೇಶ್ವರನ ಅನೇಕ ದೇವಾಲಯಗಳನ್ನು ನೋಡಿರ್ತೀವಿ. ಆದರೆ ವಿನಾಯಕನನ್ನು ಸ್ತ್ರೀಯಾಗಿ ಆರಾಧಿಸುವ ದೇವಾಲಯವನ್ನು ನೋಡಿದ್ದೀರಾ? ಹೌದು, ವಿನಾಯಕನನ್ನು ವಿನಾಯಕಿ ಎಂಬ ಸ್ತ್ರೀ ದೇವತೆಯನ್ನಾಗಿ ಇಲ್ಲಿ ಆರಾಧಿಸಲಾಗತ್ತೆ. ಸೀರೆ ಉಟ್ಟು ಗಣಪತಿ ತಾಯಿಯಂತೆ ಕುಳಿತಿರುವ ವಿನಾಯಕಿಯನ್ನ ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯ ತನುಮಲಯನ್ ದೇವಾಲಯದಲ್ಲಿ ನೋಡಬಹುದು. ಸುಖಾಸನದಲ್ಲಿ ಕುಳಿತಿರುವ ವಿನಾಯಕಿ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಎಡಗೈಯಲ್ಲಿ ಕೊಡಲಿ ಮತ್ತು ಶಂಖ, ಮತ್ತೊಂದು ಕೈಯಲ್ಲಿ ಹೂವು ಮತ್ತು ಆಶೀರ್ವಾದದ ಭಂಗಿ ಇದೆ. ಈ ದೇವಾಲಯ ಒಂದು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಳೆಯದು ಅಂತ ಹೇಳಲಾಗತ್ತೆ. ಇಲ್ಲಿ ವಿನಾಯಕಿಯನ್ನ ಗಜಾನನಿ, ಗಜಮುಖಿ, ವಿಘ್ನೇಶ್ವರಿ ಅಂತ ಕರೆಯಲಾಗತ್ತೆ. ವಿನಾಯಕಿಯ ಅವತಾರ ಹೇಗಾಯಿತು ಅಂದರೆ, ಅಂಧಕ ಅನ್ನೋ ರಾಕ್ಷಸ ಪಾರ್ವತಿಯನ್ನು ಬಯಸಿದಾಗ ಶಿವ ತ್ರಿಶೂಲದಿಂದ ಏರಿದ. ಅಂಧಕನ ರಕ್ತ ಚೆಲ್ಲಿದಾಗ ಒಂದೊಂದು ಹನಿಯಿಂದ ಒಂದೊಂದು ಅಂಧಕ ಹುಟ್ಟಿದ. ಆಗ ಆತನ ಸಂಹಾರ ಮಾಡೋಕೆ ಇರೋದು ಒಂದೇ ದಾರಿ. ಆತನನ್ನ ಸಂಹರಿಸಲು ಸ್ತ್ರೀಯಿಂದ ಮಾತ್ರ ಸಾಧ್ಯ. ಆತನ ರಕ್ತ ಭೂಮಿಯ ಮೇಲೆ ಬೀಳದೆ ಆತನನ್ನ ಸಂಹರಿಸಬೇಕೆಂದು ತಿಳಿದ ಪಾರ್ವತಿ ಎಲ್ಲ ಶಕ್ತಿಗಳನ್ನು ಕರೆಸಿದ್ಲು. ಆಗ ಇಂದ್ರ ಇಂದ್ರಾಣಿಯಾಗಿ, ಬ್ರಹ್ಮ ಬ್ರಾಹ್ಮಿಣಿಯಾಗಿ, ವಿಷ್ಣು ವೈಷ್ಣವಿಯಾಗಿ, ವಿನಾಯಕ ವಿನಾಯಕಿಯಾಗಿ ಅಂಧಕನ ರಕ್ತ ನೆಲಕ್ಕೆ ಬೀಳುವ ಮೊದಲೇ ಕುಡಿದು ಸಂಹಾರ ಮಾಡಿದ್ರು ಅಂತ ಕೆಲವು ಪುರಾಣಗಳಲ್ಲಿ ಉಲ್ಲೇಖ ಇದೆ.